ವೀಕ್ಷಕ ಪ್ರಭುಗಳಿಗೆ ನಮಸ್ಕಾರ. ಹೇಗಿದ್ರಿ ಎಲ್ಲರೂ? ವೀಕ್ಷಕ ಪ್ರಭುಗಳೇ, ಇವತ್ತು ನಾವು 21ನೇ ವಾರ್ಡಲ್ಲಿದ್ದೇವೆ. ಇವತ್ತು ಇಲ್ಲಿ ಮೆಂಬರ್ ಆಗಿರತಕ್ಕಂಥವ್ರು ಯಲ್ಲಪ್ಪ ಅವರು. ಯಲ್ಲಪ್ಪ ಅವರು ಇಲ್ಲಿ ಈ ವಾರ್ಡಿನ ಮೆಂಬರ್ ಆಗಿದ್ದಾರೆ. ಸೊ ಬಾಗಲಕೋಟೆಯ ನಗರಸಭೆಯ ವಾರ್ಡ್ ಇದು. ಸೊ ಎಷ್ಟರ ಮಟ್ಟಿಗೆ ಅಭಿವೃದ್ಧಿಯನ್ನು ಕಂಡಿದೆ ಹಾಗೂ ಇಲ್ಲಿ ಕೆಲಸಗಳು ಏನೇನಾಗಿವೆ ಅಂತಕ್ಕಂಥದ್ದು ಇಲ್ಲಿ ಸ್ಥಳೀಯರನ್ನು ಕೇಳೋಣ. ಯಾವ ರೀತಿ ಅಭಿವೃದ್ಧಿ ಕಾರ್ಯಗಳನ್ನು ಇಲ್ಲಿ ಯಲ್ಲಪ್ಪ ಅವರು ಮಾಡ್ಕೊಂಡಿದ್ದಾರೆ, ನಂತರ ಏನೇನು ಕೆಲಸ ಆಗಿದೆ ಮತ್ತು ಈ ನಿಜಕ್ಕೂ ಈ ವಾರ್ಡಲ್ಲಿ ಇರ್ತಕ್ಕಂತಹ ಸಮಸ್ಯೆಗಳೇನು ಅಂತಕ್ಕಂಥದ್ದು ಇಲ್ಲಿನ ಸ್ವತಃ ಜನರನ್ನು ಹೋಗಿ ಮಾತನಾಡಿಸೋಣ. 21ನೇ ವಾರ್ಡ್ ಇದು. ಸೊ ಇಲ್ಲಿ ಯಲ್ಲಪ್ಪ ಅಣ್ಣವರು ಇಲ್ಲಿ ಮೆಂಬರ್ ಆಗಿದ್ದಾರೆ. ಸೊ ಅಭಿವೃದ್ಧಿ ಯಾವ ರೀತಿ ಇದೆ ಸರ್ 21ನೇ ವಾರ್ಡ್?
ಚಲೋ ಕೆಲಸ ಮಾಡ್ತಾರೆ ಅವರು, ಕೆಲಸ ಮಾಡ್ತಾರೆ.
ಕೆಲಸ ಮಾಡಿದ್ದಾರೆ. ಇನ್ನು ನೀರಿನ ವ್ಯವಸ್ಥೆ, ವಿದ್ಯುತ್ ವ್ಯವಸ್ಥೆ.
ಚಲೋ ಅದು, ಚಲೋ ಎಲ್ಲ ಕರೆಕ್ಟ್ ಅದ. ಟೈಮ್ ಟು ಟೈಮ್ ಎಲ್ಲ ಕರೆಕ್ಟ್ ಅದ.
ಈಗ ಸ್ಪಂದನೆ ಮಾಡ್ತಾರೆ ಜನರಕ್ಕೆಲ್ಲ? ನೀವೇನು ಸಮಸ್ಯೆಗಳೇನಾದರೂ ಇದ್ರೆ ಕೇಳ್ತಾರೆ?
ಕೇಳ್ತಾರೆ ಕೇಳ್ತಾರೆ.
ಓಕೆ ಓಕೆ.
ಬಂದು ಹೇಗೆ ಹೋಗಿ ನಿಂತ್ರಪ್ಪ ಅಂತ ಬಂದು ಮಾಡಿ ಹೋಕಾರ, ಮಾಡ್ತಾರೆ, ಒಳ್ಳೆ ಕೆಲಸ ಮಾಡ್ತಾರೆ.
ಹ್ಞೂ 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 ಓಕೆ.
ಹ್ಞೂ.
ಇನ್ನು ಮೇನ್ಲಿ ಏನೇನು ಅಭಿವೃದ್ಧಿ ಆಗಬೇಕು ಸ್ವಚ್ಛತೆ ವಿಷಯಕ್ಕೆ ಬಂದರೆ, ನಿಮ್ಗೆ ಅನಿಸಿ ಮಟ್ಟಿಗೆ ಇನ್ನೊಂದು ಏನಾದ್ರು ಆಗ್ಬೇಕು ನಮ್ಮ ವಾರ್ಡ್ನ್ಯಾಗ ಅನ್ನುವಂಥದ್ದು ಏನಾರು ಐತೆ?
ಇಲ್ಲ, ಈಗೇನು ಎಲ್ಲ ಈಗ ಅವರು ನಾವು ಏನು ಹೇಳ್ತೀವಿ ಎಲ್ಲ ಮಾಡ್ತಾನೆ ಅದಾರ ಅವರು.
ಹ್ಞೂ ಹ್ಞೂ ಹ್ಞೂ
ಯಾವುದೂ ಇಲ್ಲ ಅಂತ ಹೇಳಕತ್ತಿಲ್ಲ. ಎಲ್ಲ ನಾವು ಯಾವಾಗ ಹೋಗಿ ನಿಂತ್ರೂ ಮಾಡ್ತಾರೆ.
ಓಕೆ.
ಹಾಂ, ನಾವೇನೋ ನಮ್ಗೆ ಬೇಕಾಗಿದ್ದ ಸಮಸ್ಯೆ ಇತ್ತಪ್ಪ ಅಂದ್ರೆ ಎಲ್ಲ ಬಗೆಹರಿಸ್ತಾರೆ.
ಈಗ ಎಷ್ಟು ವರ್ಷದಿಂದ ಇಲ್ಲದಿರಿ?
ನಾವು 20 ವರ್ಷ ಮ್ಯಾಗ ಆತು ರೀ.
20 ವರ್ಷ ಮ್ಯಾಗಾತ. ಮೊದಲ ಎಲ್ಲಿದ್ರಿ?
ಮೊದಲು ಬಾಲ್ಕೋಟ್ಯಾಗ ಇದ್ದು ರೀ, ಬ್ಯಾನಿ ಕಂಪ್ನಿ ಕಡೆ.
ಹ್ಞೂ ಹ್ಞೂ ಹಾಂ ಹಾಂ ಹಾಂ
ಅಲ್ಲಿಂದ ಬಂದು ಇಲ್ಲಿ ತಗಡು ಸಡ್ಡು ರೀ, ಸಡ್ಡಿಗೆ ಬಂದೀವಿ ರೀ.
ಹಾಂ ಹಾಂ ಹಾಂ.
ಸಡ್ಡಿಲಿಂದ ಇತ್ತಾಗೆ ಬಂದೀವಿ ರೀ ಬಾಂಬೆಗೆ.
ಈಗ ಹೆಂಗೈತ್ರಿ ನಿಮ್ಮ ಏರಿಯಾ? ಅಭಿವೃದ್ಧಿ ಆಗೈತಿ?
ಹ್ಞೂ, ಚಲೋ ಐತ್ರಿ ಎಲ್ಲ.
ನೀರು ಕುಡಿಯಾಕ ನೀರು, ವಿದ್ಯುತ್ ಎಲ್ಲ ಐತಿ.
ಎಲ್ಲ ಎಲ್ಲ ಬರಬ್ಬರಿ ಐತಿ. ಹ್ಞೂ.
ಅಕ್ಕಿ ಎಲ್ಲ ತಗೋತೀರಿ? ರೇಷನ್ ಅಕ್ಕಿ?
ಹ್ಞೂ, ರೇಷನ್ ಅಕ್ಕಿ ಬರ್ತಾವೆ ರೀ, ಮತ್ತು ರೊಕ್ಕ ಬರ್ತಾವೆ ರೇಷನ್ದು.
ಹ್ಞೂ, ರೊಕ್ಕ ಬರ್ತಾವ. ಹ್ಞೂ ಹ್ಞೂ.
ಎಲ್ಲ ಬರ್ತಾವೆ, ರೇಷನ್ ಕೊಡ್ತಾರೆ.
ಮೆಂಬರ್ ಹೆಂಗೆ ಕೆಲಸ ಮಾಡ್ಯಾರ ನಿಮ್ಮ ಏರಿಯಾದಾಗ?
ಹಾಂ, ಮಾಡ್ಯಾರ ರೀ ಎಲ್ಲ ಕೆಲಸ.
ಹಾಂ, ರಸ್ತಾ ಗಿಸ್ತಾ ಎಲ್ಲ ಚಲೋ ಅದಾವ?
ಹ್ಞೂ, ಎಲ್ಲ ಚಲೋ ಐತ್ರಿ, ಎಲ್ಲ ಮಾಡ್ಯಾರ.
ಆಯ್ತು ಆಯ್ತು. ಮತ್ತೇನು ಆಗ್ಬೇಕಂತೀರಿ ನಿಮ್ಮ ಏರಿಯಾದಾಗ? ಮತ್ತೆ ಇನ್ನೊಂದು ಏನಾರ ಆಗ್ಬೇಕು? ಕುಡಿ ನೀರಿಂದ ಒಂದು ಏನಾರ ಘಟಕ?
ಎಲ್ಲ ನೀರಿನ ಪರಿಂದ ಎಲ್ಲ ವ್ಯವಸ್ಥೆ ಐತ್ರಿ.
ಎಲ್ಲ ವ್ಯವಸ್ಥೆ ಐತಿ.
ಹ್ಞೂ, ನೀರಿಂದ ಏನು ತ್ರಾಸಿಲ್ಲ ರೀ.
ಓಕೆ. ಹ್ಞೂ ಹ್ಞೂ
ಒಂದಿನ ಬಿಟ್ಟು ಒಂದಿನ ನೀವು ಇದು ಬೋರ್ ನೀರು ಬಿಡ್ತಾರೆ.
ಹ್ಞೂ
ವಾರದಾಗ 2 ಸಲ ಹೊಳೆ ನೀರು ಬಿಡ್ತಾರೆ.
ಹ್ಞೂ ಹ್ಞೂ ಹ್ಞೂ.
ಏನು ನೀರಿಂದ ಅದು ಏನು ತೊಂದರೆ ಇಲ್ಲ ಬಿಡ್ರಿ, ಎಲ್ಲ ಚಲೋನೇ ಐತಿ. ಎಲ್ಲ ದುಡಿಯಾಕ ಹೋಗ್ತಾರೆ.
ಒಟ್ಟು ಜೀವನ ಬಾಗಲಕೋಟೆ ಒಳಗೆ ಜೀವನ ಆರಾಮ ಐತಂತೀರಿ ಈಗ?
ಹಾಂ, ಆರಾಮ ಐತ್ರಿ ನಮಗೆಲ್ಲ, ಏನೇ ಕಿರಿಕಿರಿ.
ರೋಡ್ ಅಂದ್ರೆ ರೋಡ್ ಆತು, ಮತ್ತು ಗಟ್ರ ಆತು, ಮತ್ತು ಎಲ್ಲ ಮಾಡ್ಯಾರ ಅವ್ರು.
ಓಕೆ.
ಹಾಂ,
ಇನ್ನು ಕುಡಿ ನೀರಿನ ವ್ಯವಸ್ಥೆ ಎಲ್ಲ ಚೆನ್ನಾಗಿದೆ?
ನಾನೇ ಬಿಡ್ತೀನಲ್ಲ ನೀರು.
ಹಾಂ ಹಾಂ ಹಾಂ
24 ಅವರ್ಸ್ ನೀರು ಅಂದ್ರೆ ಚಾಲೂನ ಐತಿ.
ಹಾಂ ಹಾಂ.
ವಾರದಾಗ 2 ಸರಿ ಒಳ್ಳೆ ನೀರು ಬರತ್ತಾವ.
ಹ್ಞೂ ಹ್ಞೂ ಹ್ಞೂ. Okay okay. ಇನ್ನಷ್ಟು ಸ್ವಚ್ಛತೆ ವಿಷಯಕ್ಕೆ ಬಂದರೆ ಇನ್ನೂ ಸ್ವಲ್ಪ ಸುಧಾರಣೆ ಆಗ್ಬೇಕು ಅನ್ಸುತ್ತೆ ಹೆಂಗಂತ?
ಎಲ್ಲ ಸ್ವಚ್ಛತೆನೇ ಐತಲ್ರಿ. ಹಾಂ, ಎಲ್ಲ ಸ್ವಚ್ಛತೆನೇ ಐತಿ, ಏನು ತೊಂದರೆನೇ ಇಲ್ಲಲ್ಲ.
ಅವ್ರು ಸ್ಪಂದನೆ ಮಾಡ್ತಾರೆ ಮೆಂಬರ್.
ಹಾಂ, ಎಲ್ಲರೂ ಮಾಡ್ತಾರೆ. ಓಕೆ.
ಈ ವಾರ್ಡ್ನಲ್ಲೇ ಮಹಿಳೆಯೊಬ್ಬರಿದ್ದಾರೆ, ಅವ್ರನ್ನ ಮಾತಾಡ್ಸೋಗೋಣ. ಈಗ ರೀ ನಿಮ್ಮ ವಾರ್ಡಲ್ಲೇ ಯಾವ್ಯಾವ ರೀತಿ ಅಭಿವೃದ್ಧಿ ಕಾರ್ಯಗಳಾಗಿವೆ, ಮೆಂಬರ್ಗಳು ಹೇಗೆ ಕೆಲಸ ಮಾಡ್ತಾರೆ?
ಎಲ್ಲ ಮನೆಗೆ ನೀರಿಂದ ಸವ್ಲತ್ತು ಮಾಡ್ಕೊಟ್ಟಾರೆ ರೀ.
ಹಾಂ ಹಾಂ.
ಮತ್ತು ಎಲ್ಲರಿಗೂ ಗುಡಿ ಮಸೂತಿ ಎಲ್ಲ ಅನುಕೂಲ ಮಾಡ್ಕೊಟ್ಟಾರೆ. ಯಾವುದೂ ಇಲ್ಲ ಅನ್ನೋಂಗಿಲ್ಲ. ಯಾರೋ ಹೋಗಿ ಅಲ್ಲೇ ನಿಂತ್ರೆ ಹಿಂಗೆ ಐತಂದ್ರೆ ಬರ್ತಾರೆ, ಎಲ್ಲ ಮಾಡ್ಕೊಟ್ಟಾರೆ. ಹ್ಞೂ.
ಇನ್ನು ನೀರಿನ ವ್ಯವಸ್ಥೆನೂ ಐತಿ, ಎಲ್ಲ ಚೆನ್ನಾಗೈತಿ.
ಐತೆ ಐತ್ರಿ, ಐತೆ.
ಓಕೆ, ರೇಷನ್ ಗಿಷನ್ ಎಲ್ಲ ತಗೊಳತ್ತಾರೆ?
ಹಾಂ, ಎಲ್ಲ ತೊಗೊಳಾಕ್ತೀವಿ ರೀ.
ಓಕೆ ಓಕೆ.
ಎಲ್ಲ ಚಲೋ ಐತಿ.
ಅಂದ್ರೆ ಮೆಂಬರ್ ಒಟ್ಟು ಸ್ಪಂದನೆ ಮಾಡ್ತಾರೆ ಅಂದಂಗೆ ಆತ್ರಿ.
ಮಾಡ್ತಾರೆ ರೀ, ಮಾಡ್ತಾರೆ.
ಓಕೆ. ಹಾಂ,
ನೀರಿಂದ ಏನೂ ತೊಂದರೆ ಇಲ್ರಿ ನಮ್ಗೆ.
ಮೆಂಬರ್ ಎಲ್ಲ ಬರ್ತಾರೆ?
ಬರ್ತಾರೆ ರೀ, ಮೆಂಬರ್ ಬರ್ತಾರೆ ರೀ, ಎಲ್ಲರೂ ಬರ್ತಾರೆ ನಮ್ಮ ಮನೆ ಕಡೆ.
ಹಾಂ ಹಾಂ.
ಇದು ಇಂಥದ್ದು ಹೇಳುದಂದ್ರೆ ನಮಗೆ ಸಮಸ್ಯೆ ಅಂಜಿಕೆ ಸಹ ಬರ್ತೈತೆ ರೀ. ಇಲ್ಲಿ ಮಂದಿ ನಮ್ಮ ಗೂಡ್ ಜಗಳಕ್ಕೆ ಬರ್ತಾರೆ ರೀ. ನಮ್ಮದ್ರ ನಮ್ಮ ಗಾಣ್ಗಳಿಗೆ ಆರಾಮಿಲ್ಲ ರೀ, ನಮ್ಮ ಗೂಡ್ ತ್ಯಾಕಿ ಬಂದ್ರಿ.
ಹ್ಞೂ
ಅದಕ್ಕೆ ಅಂಜಿ ನಾವು ಯಾರ್ದು ಸುದ್ದಿನೂ ತೆಗ್ಯಾಕೆ ಹೋಗುದಿಲ್ಲ ರೀ ಮನೆ ಬಿಟ್ಟು.
ಈಗ ಸ್ವಚ್ಛತೆ ಐತಿ?
ಐತ್ರಿ, ಸ್ವಚ್ಛ ಏನೇ ಇದು ಐತ್ರಿ ಎಲ್ಲ.
ಇಲ್ಲಿಂದ ಸ್ವಚ್ಛ ಮಾಡ್ಕೊಳಂಗಿಲ್ಲ ನೋಡ್ರಿ ಸಾಲಿ ಕಡೆನ.
ಹ್ಮ್ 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 ಹ್ಮ್
ಈಚೆ ಕಡೆದು ತಗೊಳಂಗಿಲ್ಲ ಇದು.
ಈಗ ನೋಡ್ರಿ, ಸಾಲಿಯಿಂದ ಎಷ್ಟು ಕಸ ಹೋಗದಾರ, ಎಷ್ಟು ಇದೈತಿ, ಎಷ್ಟು ಗಲೀಜ್
ಹೌದು,
ಹೇಳಿದ್ದು
ಐತಿ.
ಗಲೀಜು ಐತಿ.
ಕೇಳಂಗಿಲ್ಲ ರೀ, ಏನು ಮಾಡೋದು?
ಇದೇ ಸ್ವಲ್ಪ ತೆಗಿಯಂಗಿಲ್ಲ ರೀ, ಇಲ್ಲೇ ತೆಗಿತಾರೆ ಗಟ್ರ ಗಿಟ್ರು, ಅದು ತೆಗಿಯಂಗಿಲ್ಲ ಈಚೆ ಕಡೆದು.
ಹ್ಞೂ ಹ್ಮ್ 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 ಹ್ಮ್
ಬರೇ ಇದಿಷ್ಟ ಮಾಡ್ತೀವಿ.
20 ಇದು ಮುನ್ಗಡೆಗೆ ಎಷ್ಟು ವರ್ಷ ಆತಮ್ಮ?
21 ವರ್ಷ ಆತು.
21 ವರ್ಷ. ಹಾಂ, ಆ ಶೆಡ್ನಾಗ ಇದ್ದೀವಿ ನೋಡ್ರಿ ಬಾಲ್ಕೋಟಿ ಮುಳುಗ್ದಾಗ.
ಹ್ಞೂ ರೀ.
ಅವಾಗ ಇಲ್ಲಿ ಬಂದು ನಾವು ಅದೀವಿ ರೀ.
ಹ್ಮ್ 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 ಈಗ 20 ವರ್ಷದಿಂದ ಇಲ್ಲೇ ಇದೀರಿ, ಯಾವ ರೀತಿ?
ಏ 20 ವರ್ಷದ ಮ್ಯಾಗ ಆತು. ಯಾಕಮ್ಮ?
ಹಾಂ ಹಾಂ ಹಾಂ. ಇಲ್ಲಿ ಹೆಂಗೈತ್ರಿ ಮೆಂಬರ್, ಹೆಂಗ್ ಕೆಲಸ ಮಾಡ್ತಾರ? ಸ್ವಚ್ಛತೆ ಎಲ್ಲ ಹೆಂಗೈತಿ? ನೀರ್ ಪಾರ್ ಹೆಂಗ್ ಬರ್ತಾವೆ?
ಹಾಂ, ಅನುಕೂಲ ಐತ್ರಿ.
ಹಾಂ ಹಾಂ.
ನೀರಿನ ತ್ರಾಸಿಲ್ಲ, ಲೈಟಿನ ತ್ರಾಸಿಲ್ಲ ರೀ.
ಹ್ಮ್ ಹ್ಮ್.
ಗಟ್ರ ತೆಗ್ಸಾಕತ್ತಾನ ಈಗ, ಸುಳ್ಳು ಯಾಕೆ ಹೇಳ್ಬೇಕು?
ಹಾಂ ಹಾಂ ಹಾಂ.
ಅನುಕೂಲ ಐತಿ, ಸುಳ್ಳು ಯಾಕೆ ಹೇಳ್ಬೇಕು ರೀ?
ಹಾಂ.
ಇವಾಗ ಹುಡುಗರು ಕುಂದ್ರದು ಬಂದ್ ಮಾಡಿಬಿಡ್ರ ಅಂತ ಹೇಳ್ರಿ.
ಹ್ಮ್ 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 ಹ್ಮ್
ಹೌದಲ್ರಿ? ಯಾಕಂದು ಹರಿದಿನ ಮಕ್ಕಳು ಅದಾರ ಸುತ್ತಲಿ, ಹೌದಲ್ರಿ?
ಹ್ಮ್. ಹೌದು ಹೌದು ಹೌದು. ಹ್ಮ್ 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 ಹ್ಮ್.
ಅಂತ ಎಲ್ಲ ಕುಡ್ಕುರು ಅಂತ ಅಂತ ಇಂಥವು ಯಾವುವು ಕುಂದ್ರಬಾರ್ದು ರೀ ಇಲ್ಲಿ, ಹೌದಲ್ರಿ?
Right right right.
ಬರೋಬ್ಬರಿ ಇಲ್ರಿ ಅಪ್ಪಾರ?
ಅಲ್ಲ, ಬರಬರಿ ಬರಬರಿ. ಈಗ 20 ವರ್ಷದಿಂದ ಇಲ್ಲೇ ಅದಿರಿ.
ಹೆಚ್ಚ 22 ವರ್ಷ ಆಗಿರ್ಬೇಕು ಶೆಡ್ ಬಿಟ್ಟು ಬಂದು. ಒಂದು ವರ್ಷ ಆತೈತೆ ಹುಡುಗದು.
ಈಗ ಮೊದಲು ಎಲ್ಲಿದ್ರಿ ನೀವು?
ಬಾಗಲಕೋಟೆಯಾಗ ಪಂಕಾ ಮಸೂತಿಯಿಂದ ಹೊಳಿ ದಂಡಿಗೆ ಇದ್ದೀವಿ ರೀ ನಾವು.
ಹಾಂ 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 ಹಾಂ.
ಬಾಲಾಜಿ ಗುಡಿ ಅಂತಿಲ್ರಿ, ನಮ್ಮ ಮುನ್ಗಡೆಗ ಶೆಡ್ಡಿಗೆ ಬಂದು ತಂದು ಹೋಗಿದ್ರು ಗೌರ್ಮೆಂಟ್ ರೀ.
ಹ್ಮ್. ಸಡ್ಡಿಗೆ ಬಂದು. ಹಾಂ. ಹ್ಮ್
ಅಲ್ಲಿದ್ದು ಇಲ್ಲಿ ಬಂದು ಮೆಟ್ಟ್ಯಾದ್ರಿ.
ಹ್ಮ್ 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 ಹ್ಮ್. ಓಕೆ. ಈಗ ಎಲ್ಲ ಥರ ವ್ಯವಸ್ಥೆ ಐತಿ ನಿಮಗೆ? ಹಾಂ, ಏನು ಸಮಸ್ಯೆ ಇಲ್ಲ?
ಐತ್ರಿ, ಐತ್ರಿ, ಐತ್ರಿ. ಏನಿಲ್ಲಪ್ಪ, ಏನಿಲ್ಲ ರೀ.
ಹ್ಮ್ ಹ್ಮ್. ಈ ಮೆಂಬರ್ ಅವಾಗ ಅವಾಗ ಬರ್ತಿರ್ತಾರೆ ಈ ಕಡೆ?
ಏ ಬರ್ತಾನೆ ರೀ ಎಲ್ಲ. ಇದು ಗಟ್ರದು ಪಟ್ರದು ಯಾವುದು ಇದು ಹುಡುಗರು ಕುಂದ್ರದು ಮಾಡೋದು ಬಟ್ಟ ಬಂದು ನೋಡ್ರಿ, ಮಾಡಬೇಡ ಬೇಡ ಅಂತೇಳ್ರಿ.
ಹ್ಮ್ ಹ್ಮ್ ಹ್ಮ್. ಅದೊಂದು ಸುಧಾರಣೆ ಆದ್ರೆ ಎಲ್ಲ ಸುಧಾರಣೆ ಆದಾಗತ್ತೆ.
ಆತು, ಮತ್ತೇನೈತಿ ಅದ ಅಂದ ನೋಡ್ರಿ ಮೀನು.
ಹ್ಮ್ ಹ್ಮ್.
ಯಾಕ್ರಿ ಅಪ್ಪರ್? ಅದು ಒಂದ ಮೀನು. ನೀರಿಂದ ಅನುಕೂಲ ಅದ ರೀ.
ಹಾಂ.
ಹೊಳಿ ನೀರು, ಬೋರ್ ನೀರು, ಲೈಟ್ ಹಾಕಿಸ್ತಾನ ಈಗ ಮತ್ತೆ ಅಧ್ಯಕ್ಷ ಆಗ್ಯಾನ ರೀ.
ಹ್ಮ್ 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 ಹ್ಮ್
ಅದು ಅನುಕೂಲ ಐತಿ. ಈಗ ಇಲ್ಲಿ ಹರಿದಾರ ಹುಡುಗರು ಇರ್ತಾರ, ಹೆಣ್ಮಕ್ಳು ಇರ್ತಾರ, ಅಂತ ಇಂಥವು ಹುಡುಗರು ಕುಡ್ಕುರು ಆಡೋ ಅಂತ ಇಂಥವು ಕುಂದ್ರಬಾರ್ದು.
ಹ್ಮ್ ಹ್ಮ್. ನಮ್ಮ ಜೊತೆ ನಗರ ಘಟಕದ ಕರವೇಯ ಉಪಾಧ್ಯಕ್ಷರಿದ್ದಾರೆ. ಸೊ ಕರವೆಯಲ್ಲಿ ಅನೇಕ ರೀತಿಯಾದಂತಹ ಕಾರ್ಯಕ್ರಮಗಳನ್ನು ಅಥವಾ ಹೋರಾಟಗಳನ್ನ ಮಾಡ್ತಾ ಬಂದಿರುವಂತಹ ಪವಾರ್ ಸರ್ ಅವರು ನಮ್ಮ ಜೊತೆ ಇದ್ದಾರೆ. ಸೊ ಮಂಜು ಪವಾರ್ ಅವರು, ಅವ್ರ ಜೊತೆ ಮಾತನಾಡೋಣ. ಸರ್, ಈಗ ನಿಮ್ಮ ವಾರ್ಡಲ್ಲಿ ಏನೇನು ಅಭಿವೃದ್ಧಿ ಕಾರ್ಯಗಳಾಗಿವೆ, ನಂತರ ಏನೇನು ಆಗಬೇಕು, ಏನೇನು ಸುಧಾರಣೆಗಳಾಗಬೇಕು ಅನ್ನುವಂತಹ ನಿಟ್ಟಿನಲ್ಲಿ ನಾವು ಒಂದು ಸಮೀಕ್ಷೆಯನ್ನ ಮಾಡ್ತಾ ಹೋದಾಗ ಈಗ ನೀವು ನಮಗೆ ಎದುರಾದ್ರಿ. ಸರ್, ಏನು ಅಭಿವೃದ್ಧಿ ಆಗಬೇಕು ಅಂತ?
ಇನ್ನೊಂದು ಸಲ ದಯವಿಟ್ಟು ಹೇಳ್ತೀನಿ ಸರ್ ನಿಮ್ಗೆ, ಇಲ್ಲಿ ಮೊದಲು ಇಲ್ಲಿ ಕಾನೂನು ವ್ಯವಸ್ಥೆ ಇಲ್ಲ. ಬೇಕಾ ಇಲ್ಲಿ ಹುಡುಗರು ಯಾರ್ದು ಯಾರ್ಯಾರು ಬಂದು ಇಲ್ಲಿ ಸುಮ್ಮನೆ ಸೇರೆ ಕೊಡೋದು ಎಲ್ಲ ಮಾಡ್ತಾರೆ. ಬಟ್ ಏನು ಮಾತಾಡಕ್ಕೆ ಹೋದ್ರೆ ನೀ ಯಾವಲೇ ಬಾಲೆ ಹೋಗ್ಲಿ, ಬಟ್ ಸಮಸ್ಯೆ ಭಾಳ ಮಾಡ್ತಾರೆ ಹುಡುಗರೆಲ್ಲ. ಇಲ್ಲಿ ಹೇಳೋರಲ್ಲ ಕೇಳೋರಲ್ಲ. ಯಾರೋ ಬೇರೆ ಊರಿಂದ ಬಂದು ಬೇರೆ ಓಣಿಯವ್ರು ಬಂದು ಹುಡುಗರು ಬಂದು ಇಲ್ಲಿ ಈಗ ಹನುಮಂತ ಗುಡಿ ಐತಿ, ಹನುಮಂತ ಗುಡಿ ಇದ್ದು ಸುಧಾ ಇಲ್ಲಿ ಸೀರೆ ಸೇದೋದು ಮತ್ತು ಆಮೇಲೆ ಸಿಗರೇಟ್ ಸೇದೋದು ಎಲ್ಲ ಮಾಡ್ತಿದ್ದಾರೆ. ಬಟ್ ನಾವು ಹೇಳಕ್ಕೆ ಹೋದ್ರೆ ಏ ನೀ ಯಾವ ನಾವು ಯಾರು ಅಂದ್ರೆ ಇಲ್ಲಿ ಮನೆ ಬಾಜು ನಮ್ದು ಮನೆ ಇದೆ, ಅವ್ರು ಹೇಳಕ್ಕೆ ಹೋದ್ರೆ ಅಂದ್ರೆ ನಿಶಾವಳಿ ಹ್ಯಾಂಗ್ ಬೇಕಂತ ಮಾತಾಡ್ತಾರೆ. ಮತ್ತು ಪಬ್ಲಿಕ್ ಇದೆ, ಏನಾರು ಭಾಳ ಇಲ್ಲಿ ಯಾಕೆ ಬಂದೆ ಅಂದರೆ ನೀ ಯಾರು ಅಂತೇಳಿ ಎಲ್ಲ ಇದು ಮಾಡ್ತಾರೆ ಅಂತೇಳಿ ಮತ್ತೆ ಇಲ್ಲಿ
ಈಗ ಅಭಿವೃದ್ಧಿ ಏನೇನ ಆಗಿದೆ, ಕಾರ್ಯಕ್ರಮಗಳು ಏನಾಗಿದೆ, ಮೆಂಬರ್ಗಳಲ್ಲಿ ಬರ್ತಾರಾ ಹೇಗೆ ಅಂತ?
ಮೆಂಬರ್ ಏನು ಒಂದೊಂದು ಸಲ ಬರ್ತಾ ಒಂದೊಂದು ಸಲ ಬರಂಗಿಲ್ಲ. ಬಟ್ ಅವ್ರಿಗೆ ಹೇಳ್ಬೇಕು ನಾವೆಲ್ಲ, ಇದು ಮಾಡ್ರಿ ಅದು ಮಾಡ್ರಿ ಅಂತ ಹೇಳ್ಬೇಕು. ಅವಾಗ ಒಂದೊಂದು ಸಲ
ಏನೇನು ಅಭಿವೃದ್ಧಿ ಕೆಲಸಗಳಾಗಬೇಕು? ಈಗ ರಸ್ತೆ ಅಂತೂ ಆಗೈತಿ, ನಿಮ್ಮ ಏರಿಯಾದಾಗ ರಸ್ತೆ ಆಗೈತಿ, ಗಟಾರಗಳಾಗಬೇಕಾ ಹೇಗೆ ಅಂತಕ್ಕಂಥದ್ದು.
ಇದು ಎಲ್ಲ ಬರೋಬ್ಬರಿ, ಅದಕ್ಕೇನು ತೊಂದರೆ ಇಲ್ಲ ನಮಗೆ. ಬಟ್ ಏನೈತಲ್ಲ, ಹುಡುಗರು ಇಲ್ಲಿ ಬಂದು ಅದು ಸಮಸ್ಯೆ ಮಾಡ್ತಾರಲ್ಲ, ಅದು ಒಂದೇ ಸಮಸ್ಯೆ ಆಗ್ಬಿಟ್ಟಿದ್ದಿಲ್ಲ. ಕಾನೂನು ಕಾಪಾಡ್ಬೇಕಂತ ಅದು ಒಂದು ದೊಡ್ಡ ಸಮಸ್ಯೆ. ಕಾನೂನು ನಾವು ಕೈಯಲ್ಲಿ ಬೇಗ ನಾವು ಅವ್ರ ಮ್ಯಾಗ ಕೇಸ್ ಮಾಡ್ಬೋದು. ಬಟ್ ನಾವಂತೀವಿ ಬ್ಯಾಡ್ರಿ, ಅದು ಯಾಕಂದ್ರೆ ಚಂದ ಇರ್ಬೇಕು ಎಲ್ಲರೂ, ಅವರು ಚಲೋ ಇರ್ಬೇಕು. ನಾವು ಏನಾರು ಮಾಡಕ್ಕೆ ಹೋಗಿ ಅವ್ರಿಗೆ ಸಮಸ್ಯೆ ಆಗ್ಬಾರ್ದು, ನಮಗೆ ಸಮಸ್ಯೆ ಆಗ್ಬಾರ್ದು. ಅದ್ರ ಸಂಬಂಧ ನಾವು ಕಾನೂನು ಕೈಯಲ್ಲಿ ತಗೋತೀವಿ ನಾವು ಅಷ್ಟೇ.
ಈಗ ನೀರಿನ ವ್ಯವಸ್ಥೆ ಅದೆಲ್ಲ ಹೆಂಗೈತೆ, ಎಲ್ಲ ಚೆನ್ನಾಗೈತೆ ಅಂತ?
ನೀರಿನ ಬಗ್ಗೆ ಏನು ಓಕೆ ಇದೆ ಎಲ್ಲ ಪಾಪ, ಅದೇನೋ ನಾವು ತೊಂದರೆ ಇಲ್ಲ, ನೀರು ಬಿಡ್ತಾರೆ ಎಲ್ಲ, ಅದ್ರ ಬಗ್ಗೆ ನಮ್ಗೇನೂ ಇಲ್ಲ. ಬಟ್ ಇನ್ನೊಂದು ವಿಶೇಷ ಏನಪ್ಪ ಅಂದ್ರೆ ಒಂದು ಗಾರ್ಡನ್ ಇಲ್ಲ ಇಲ್ಲಿ ಮಂದಿರಿಗೆ ಗಾರ್ಡನ್ ಒಂದು.
ಗಾರ್ಡನ್.
ಈ ಎಲ್ಲ ಸೆಟ್ರ್ ಕಡೆ ಎಲ್ಲ ಗಾರ್ಡನ್ ಎಲ್ಲ ಚಲೋ ಮಾಡಿದ್ದಾರೆ. ಅದೆಲ್ಲ ಮಾಡಿದಾರೆ, ಅಲ್ಲಿಗೆಲ್ಲ ಕಂಟಿ ಬೆಳೆಸ್ಬಿಟ್ರಲ್ಲ ರೀ, ನೋಡ್ಬೋದು ನೀವು ಅಲ್ಲಿ.
ಹೌದು,
ಅದು ಸಾಲಿ ಮುಂದೆ ಎಲ್ಲ ಮಾಡ್ಯಾರ, ಕುಂದ್ರಾಕ ಬರೋ ವ್ಯವಸ್ಥೆ ಮಾಡಿಲ್ಲ, ಬರೀ ಹೆಸರಿಗೆ ಮಾಡಿದ್ದಾರೆ ಅವರು. ಅಂದ್ರೆ ಏನು ಬರೀ ಹೆಸರಿಗೆ ಅಷ್ಟೇ ಅದು ಗಾರ್ಡನ್ ಅಂತೇಳಿ. ಅದು ಬರೋಬ್ಬರ ಅದು ವ್ಯವಸ್ಥೆ ಇಲ್ಲ. ಹ್ಯಾಂಗೆ ಅದು ಈಗ ಸೆಟ್ರಲ್ಲಿ ಮಾಡ್ತಾ ಇದ್ದಾರೆ, ಸೆಟ್ರ್ ಇದೆ ಅಲ್ಲ, ಅಲ್ಲೆಲ್ಲ ಚಂದ ಮಾಡಿರ್ತಾರೆ ಎಲ್ಲ.
ಓಕೆ.
ಹ್ಯಾಂಗೆ ಯೂಸ್ ಅದು ಇಲ್ಲೇ ಯೂಸ್ ಆಗ್ಬೇಕಂತೇಳಿ ಇದು ಮಾಡ್ಬೇಕಂತೇಳಿ ವಿನಂತಿ.
ಇಲ್ಲಿ ಸಾರ್ವಜನಿಕ ಪಾಯ್ಖಾನೆಗಳ ವ್ಯವಸ್ಥೆ ಹೇಗೈತಿ, ನಂತರ ಅವರು ಪ್ರೈವೇಟಲ್ಲಿ ಮಾಡ್ಕೊಂಡಿದ್ದಾರೆ ಅಥವಾ ಸಾರ್ವಜನಿಕ ವ್ಯವಸ್ಥೆ ಹೇಗೈತೆ ಅಂತ?
ಇಲ್ಲ ಅದು ಮಾತ್ರ, ಬಟ್ ಅದು ಎಲ್ಲ ಉಪಯೋಗ ಮಾಡ್ಕೊ, ದುಷ್ಟ ಉಪಯೋಗ ಮಾಡ್ಕೊಂಡಾರೆ ಎಲ್ಲ. ಸೇರ್ಸೋದು ಬರೀ ಸೆರೆಗೆ ಆಗ್ಬಿಟ್ಟೈತೆ ಅದು, ಅಡ್ಡ ಆಗ್ಬಿಟ್ಟೈತೆ ಅದು. ಅಲ್ಲೇ ಸೇರಿಸೋದು ಯಾವ ಬಂದಂದ್ರೆ ಎದಕ್ಕೆ ಬಂದ ಅಂತ ಬರೀ ಜಗಳ ಜಗಳ ಮಾಡ್ತಾರೆ. ಅದ್ರ ಸಂಬಂಧ ಅವ್ರ ತಲೆ ಅವ್ರು ಹೊಡೆಯೋದು ಇವ್ರು ಬಡಿಯೋದು ಅದು ಭಾಳ ಸಮಸ್ಯೆ ಆಗತ್ತೆ ಅಂತೇಳಿ ಇವನು ಇದು ಮಾಡ್ತಾರೆ ಅದ್ರ ಸಂಬಂಧ.
ಓಕೆ, ಅಂದರೆ ಇಲ್ಲಿ ಇನ್ನೊಂದಿಷ್ಟು ಕಾನೂನು ಸುವ್ಯವಸ್ಥೆ ಕಾಪಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಹೇಳ್ತಿದ್ದೀರಿ.
ಹಾಂ ಕಾಪು. ಹೌದು ಹೌದು, ಅದು ಮಾತ್ರ. ಮತ್ತೆ ಇಲ್ಲಿ ಒಂದು ಸ್ಟೇಷನ್ ಆಗ್ಬೇಕು, ಇಲ್ಲಿ ಸಣ್ಣ ಸ್ಟೇಷನ್ ಆಗ್ಬೇಕು. ಯಾಕಂದ್ರೆ ಎಲ್ಲರೂ ಎದ್ದಮ್ಮ ಅಲ್ಲಿ ಯಾರೂ ಹೋಗಂಗಿಲ್ಲ. ಎದ್ದಮ್ಮ ಮಾತಂದ್ರೆ ಇಲ್ಲಿ ಒಬ್ರು ಕುಂದಿರ್ಬೇಕಂತ ಅವರು ಏನು ಸಿಬ್ಬಂದಿ ಅಂತಾರಲ್ಲ, ಇಲ್ಲಿ ಒಂದು ಅವ್ರದ್ದೊಂದು ಏನದು ಪೊಲೀಸ್ ಚೌಕಿ ಒಂದು ಸಣ್ಣ ಆಗ್ಬೇಕಂತ ವಿನಂತಿ.
ಪೊಲೀಸ್ ಚೌಕ್ ಥರ.
ಯಾಕಂದ್ರೆ ಎದ್ದಮ್ಮ ಪಟಕನ ಯಾರು ಜಗಳ ಆತಂದ್ರೆ ಇದು ಆತಂದ್ರೆ ಯಾರು ಎದ್ದಮ್ಮ ಪಟಕನ ಹೋಗಂಗಿಲ್ಲ ಅಲ್ಲಿ. ಇಲ್ಲಿ ಒಂದು ಆತಂದ್ರೆ ಒಳ್ಳೇದಾಗತ್ತಂತೆ ಜನಕ್ಕೆ ಒಂದು ಸ್ವಲ್ಪ. ಯಾಕಂದ್ರೆ ಪಬ್ಲಿಕ್ ಭಾಳ ಇದೆ ಇಲ್ಲಿ, ಒಬ್ಬರು ಪಬ್ಲಿಕ್ ಇಲ್ಲ. ಯಾಕಂದ್ರೆ ಅಲ್ಲಿ ಒಂದಿಲ್ಲ ಅಂದ್ರೆ 10,000 ಮಂದಿ ಪಬ್ಲಿಕ್, ದೊಡ್ಡದು ಪಬ್ಲಿಕ್ ಇದು. ಯಾಕಂದ್ರೆ ಯಾರೇ ದೊಡ್ಡದಾಗತ್ತೆ. ಬಟ್ ಇಲ್ಲಿ ಒಂದು ಸ್ವಲ್ಪ ಸಣ್ಣ ಒಂದು ಸ್ಟೇಷನ್ ಆತಂದ್ರೆ ಎಲ್ಲ ಮಂದಿ ಅನುಕೂಲ ಆಗತ್ತೆ. ಮತ್ತು ಯಾರು ಯಾರು ಇಲ್ಲಿ ಫಾಲ್ತು ಮಾಡಂಗಿಲ್ಲ. ಮತ್ತು ನೋಡಿ ನೀವು ನೋಡ್ತಾರಲ್ಲ, ಇಲ್ಲಿ ಸೇರೆ ಕುಡಿಯೋದು ಎಲ್ಲ ಮಾಡ್ತದೆ. ಬಟ್ ನಾವೇನು ಹೇಳಕ್ಕೆ ಹೋದ್ರೆ ಸಮಸ್ಯೆ ನಮ್ಮ ಸಮಸ್ಯೆನ ಅದಾವ ಇಲ್ಲಿ, ಏನು ಹೇಳಿ ಉಪಯೋಗ ಇಲ್ಲ. ಮತ್ತು ಇಲ್ಲಿ ಓಣಿ ಹುಡ್ರಂಗಪ್ಪ ಅಂದ್ರೆ ಬೇರೆ ಓಣಿ ಬಂದು ಹುಡ್ರು ಬರ್ತಾರೆ ಇಲ್ಲಿ, ಇಲ್ಲಿ ಬಂದು ಆವಾಜ್ ಹಾಕಿ ಬರ್ತಾರೆ. ಅದ್ರ ಸಂಬಂಧ ಪಬ್ಲಿಕ್ ಭಾಳ ತೊಂದರೆ ಆಗಿದೆ. ದಯವಿಟ್ಟು ನಿಮ್ಮ ಮಾಧ್ಯಮ ನಿಮ್ಮ ಇದರಿಂದ ತಿಳಿಸ್ಬೇಕಂತ ವಿನಂತಿ.
ಕೋಟೆ ಈ ಹಿನ್ನೀರಿನಿಂದ ಅನೇಕ ಊರುಗಳ ಮುಳುಗಡೆ ಆಗಿರುವಂಥದ್ದು. ಸೊ ಮುಳುಗಡೆ ಆಗಿರ್ತಕ್ಕಂತಹ ಊರುಗಳಿಂದ ಇವತ್ತು ಇಲ್ಲೆಲ್ಲ ಜನರು ಇರುವಂಥದ್ದು. ಇವತ್ತು ನೀವು ನೋಡ್ತಾ ಇದ್ದೀರಲ್ಲ ಈ ಬಿಲ್ಡಿಂಗ್ಗಳು, ಇಂತಹ ಬಿಲ್ಡಿಂಗ್ಗಳು ಅನೇಕ ಬಿಲ್ಡಿಂಗ್ಗಳು ನಮ್ಮ ಈ ನವನಗರದ ಭಾಗಗಳಲ್ಲಿ, ಈ ಶೆಡ್ಗುಡ್ಡದ ಭಾಗಗಳಲ್ಲಿವೆ. ಇವುಗಳಿಗೆ ಸರ್ಕಾರ ಒಂದಿಷ್ಟು ಪುನಶ್ಚೇತನವನ್ನು ಕೊಡಬೇಕು. ಪೊಲೀಸರು ಇನ್ನಷ್ಟು ಸುವ್ಯವಸ್ಥೆಯನ್ನು, ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡ್ಕೋಬೇಕು. ಆ ನಿಟ್ಟಿನಲ್ಲಿ ಇಲ್ಲಿನ ಸುತ್ತಮುತ್ತಲಿನ ಜನರಿಗೆ ಒಂದಿಷ್ಟು ನಿರಾಳತೆಯನ್ನು ತಂದು ಕೊಡಬೇಕಾಗಿದೆ. ಯಾಕಂತಂದರೆ ಅನೇಕ ಜನ ಆರೋಪ ಇದಾಗಿದೆ. ಯಾಕಂತಂದರೆ ಇಂತಹ ಅನೇಕ ಬಿಲ್ಡಿಂಗ್ಗಳಿದ್ದಾವಲ್ಲ ಇಲ್ಲಿ ಈ ಭಾಗಗಳಲ್ಲಿ ಸುಮಾರಿವೆ. ಸೊ ಆ ಬಿಲ್ಡಿಂಗ್ಗಳನ್ನು ಒಂದಿಷ್ಟು ತೆರವುಗೊಳಿಸಿದ ಆಗಲಿ ಅಥವಾ ಆ ಬಿಲ್ಡಿಂಗ್ಗಳಿಗೆ ಪುನಶ್ಚೇತನವನ್ನು ಕೊಟ್ಟು ಅಥವಾ ಸರ್ಕಾರದಿಂದ ಬೇರೆ ಬೇರೆ ಏನು ಇಲಾಖೆಗಳಿರ್ತವೆ ಅವುಗಳನ್ನೆಲ್ಲ ಶಿಫ್ಟ್ ಮಾಡೋದಾಗಲಿ ಮಾಡಬೇಕು ಅಂತ ಹೇಳಿ ಇಲ್ಲಿ ಸ್ಥಳೀಯರು ತುಂಬ ಒತ್ತಾಯ ಮಾಡ್ತಾ ಇದ್ದಾರೆ.